ಹೃದಯಾಘಾತದಿಂದ ನಿಧನರಾದ ಹಿರಿಯ ರಂಗಭೂಮಿ ಕಲಾವಿದ ಚಿ.ರಮೇಶ್ ಅವರಿಗೆ ನುಡಿನಮನ ಕಾರ್ಯಕ್ರಮ ನಡೆಯಿತು. ಶಾರದಾ ಸೇವಾ ಪ್ರತಿಷ್ಠಾನ ಹಾಗೂ ಉತ್ಸವ ಸಮಿತಿ Kalladka ಇದರ ವತಿಯಿಂದ ಇತ್ತೀಚೆಗೆ ಹೃದಯಾಘಾತದಿಂದ ನಿಧನರಾದ ಬಿಜೆಪಿ ಸಕ್ರಿಯ ಕಾರ್ಯಕರ್ತ, ಸಂಘದ ಸ್ವಯಂ ಸೇವಕ, ನಾಟಕ ಕಲಾವಿದ, ಶಾರದಾ ಪ್ರತಿಷ್ಠಾನದ ಸ್ಥಾಪಕ ಸದಸ್ಯ, ಕಾರ್ಯಕ್ರಮ ನಿರೂಪಕ, ಚಿತ್ರನಟ, ಕ್ರೀಡಾಪಟುವಾಗಿರುವ ಚಿ.ರಮೇಶ್ ಅವರಿಗೆ ನುಡಿನಮನ ಕಾರ್ಯಕ್ರಮ Kalladka ಸರಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ನುಡಿನಮನ ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ ಪ್ರಮುಖರಾದ ಶ್ರೀರಾಮ ವಿದ್ಯಾ ಕೇಂದ್ರದ ಸ್ಥಾಪಕರಾದ ಡಾಕ್ಟರ್ ಪ್ರಭಾಕರ್ ಭಟ್ Kalladka ಅವರು ಮಾತನಾಡಿ, ರಂಗಭೂಮಿಯೇ ಅವರಿಗೆ ಬದುಕಾಗಿತ್ತು, ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬಿದ್ದಾರೆ ಎಂದರು.
ಅಲ್ಲಿ ಶಿವಾಜಿ ನಾಟಕದಲ್ಲಿ ಹಾಗೆ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಈಗ ಮತ್ತು ಇನ್ನೂ ಚೆನ್ನಾಗಿದೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಆಮೇಲೆ ಹೋಗಲಿಲ್ಲ ನಾನು ಆ ನಾಟಕಕ್ಕೆ. ಅಲ್ಲಿ ಶಿವಾಜಿಯ ಗುರು ದಾದಾಜಿ ಕೊಂಡದೇವರ ಪಾತ್ರ ಪ್ರಾರಂಭ ಉದ್ದೆ, ಕೊನೆಗೆ ಅವರಿಗೆ ಪಟ್ಟಾಭಿಷೇಕ ಆಗ್ತದಲ್ಲ, ಆ ಪಟ್ಟಾಭಿಷೇಕ ಆಗುವಂಥ ಸಂದರ್ಭದಲ್ಲಿಯೂ ದಾದಾ ಭಟ್ ಅಂತ ಕಾಶಿಯಿಂದ ಬಂದಂಥವ್ರು ಅವರೇ ಅದನ್ನು ನೆರವೇರಿಸಿಕೊಟ್ರು. ಆ ಪಾತ್ರ ಅವರದೇ, ಮೊದಲ ಪಾತ್ರನೂ ಅವರದೇ, ಕೊನೆಯ ಪಾತ್ರ. ಅಂದರೆ ಮೊದಲು ಒಂದು ಸಂದೇಶ, ಕೊನೆಗೂ ಒಂದು ಸಂದೇಶ. ನಾಟಕ ಕೊಂಡೋಗ್ಬೇಕಾದ್ದೇನು? ಒಳಗೆ ಬರುವಾಗ ನಿಮ್ಮನ್ನು 2.5 ಗಂಟೆ 3 ಗಂಟೆ ಕಾಲ ನಿಮ್ಮನ್ನು ಹಿಡಿದಿಡಬೇಕು. ಅದಾದ ಮೇಲೆ ಅದು ನಿಮ್ಮ ಮನಸ್ಸಿನಲ್ಲಿ ಮತ್ತೆ ಅದು ಹಾಗೆಯೇ ಮತ್ತೆ ಮತ್ತೆ ಆ ಶಬ್ದಗಳು, ಆ ಚಿತ್ರಗಳು ಅದು ಕೂತ್ಕೋಬೇಕು. ಅದಕ್ಕೆ ಕೊನೆಗೆ ಏನು ಸಂದೇಶ ಕೊಡ್ತೀರಾ? ಆ ಎರಡು ಸಂದೇಶ ಕೊಡ್ತಾ ಇದ್ದದ್ದು ರಮೇಶರು ಅಂತ ಸಹಜವಾಗಿ ಬಂದ. ನನಗೆ ಅನ್ಸದೆ ಅವರಿಗೆ ಯಾರೋ ಕಲಿಸಿದ್ರು ಗೊತ್ತಿಲ್ಲ, ನನಗೆ ಶಾಂತರಾಮಯ್ಯನವರು ಹೇಳಿಕೊಟ್ರು ಗೊತ್ತಿಲ್ಲ, ಆದರೂ ಸಹಜವಾಗಿ ಬರ್ತಾ ಇದೆ. ಈಗ ದಾದಾಜಿ ಕೊಂಡದೇವರ ಪಾತ್ರ ಮಾಡಬೇಕಾದ್ರೆ ಅಥವಾ ಇಲ್ಲಿ ಶಿವದೂತ ಗುಳಿಗೆಯ ಮೊದಲನೇ ಪಾತ್ರ ಮಾಡಬೇಕಾದ್ರೆ ಅದು ಯಾರು ಹೇಳಿದ ಪ್ರಾಂಪ್ಟಿಂಗ್ ಇಲ್ಲ, ಅದು ಶಾಂತರಾಮರ ಆ ಕಾಲದಲ್ಲಿ ಮಾತ್ರ, ಮತ್ತೆ ಪ್ರಾಂಪ್ಟಿಂಗ್ ಇಲ್ಲ. ಅವರು ಸಹಜವಾಗಿ ಮಾತಾಡ, ಈ ನಾಟಕದಲ್ಲಿ ಸಹಜತೆ ಬರಬೇಕಾದ್ದು ಭಾರಿ ಪ್ರಮುಖ ಅಂತ. ರಮೇಶರದ್ದು ಹಾಗೆ ಸಹಜವಾಗಿ ಅವರು ಬಂದರು, ಹಿಡ್ಕೊಂಡು ಹೀಗೆ ಬಂದಾಗ ಆ ದೃಶ್ಯ ನೋಡಬೇಕು, ಯಾರಿಗಾದ್ರೂ ಇವರ ಶಿಷ್ಯ ಆಗಬೇಕು ಅಂತ ಕಾಣುವ ಹಾಗೆ. ಬರೀ ಶಿವಾಜಿ ಮಾತ್ರ ಅಲ್ಲ, ದಾದಾಜಿ ಕೊಂಡದೇವಿ ನಾವು ಶಿಷ್ಯ ಆಗ್ಬಿಡೋಣ ಅಂತ ಹೇಳುವ
ರಮೇಶ್ ಅಣ್ಣನ ಪೋದು ಪಂಡೇರು ಇಂಚ ಇಂಚ ಯಾನ್ ಬೇತೆ ತಂಡೊಗು ಪೋವೊಂದುಲ್ಲೆ. ಇಜ್ಜಿ ರಮೇಶಣ್ಣ, ಮಾಳಪ್ಪ ಸಾಯುವ ಕಾಲಕ್ಕೆ ಮೀನು ತಿಂದು ಸತ್ತ ಅಂದಿರ್ನ ಜೀವನ ಆಯರ ಬಲ್ಲಿ ಇರ್ ಕಡೆ ಮುಟ್ಟಲು ವಿಜಯಣ್ಣನೊಟ್ಟಿಗೆ ಉಂತೋಡು, ವಿಜಯಣ್ಣ ಕೂಡ ಮಿತ್ತು ಲಕ್ಕದ ಬರ್ಪೇರು ಪನ್ಪುನ ವಿಶ್ವಾಸ ಇಂಕೊಂಡು ರಮೇಶ್ ಅಣ್ಣ ಬಂದಿದ್ದೇನೆ. ಅಂಚಾದ್ ಇನಿ ಚಿ.ರಮೇಶ್ ಎಂಕಲ ತಂಡೋಡು 27 ವರ್ಷ ಒರಿಯೋಡು ಐಕ್ ಶಿಲ್ಪದ ರಮೇಶಣ್ಣೆಲ್ಲ ಒಂಜಿ ಕಾರಣ. ಅವೇನು ದೆತ್ತೊಂದು ಬರ್ತಾರೆ ಮಾಡಿ ವಿಜಯಣ್ಣ ಹಿರಿಯ ಫಲ ಬರಲಿ ಅವನು ಒಂಚೂರು ವೆಯ್ಟ್ ಮಾಡ್ಲಿ, ಅಮಸರ ಮಲ್ಪನ ಬೊಡ್ಚಿ. ನನ್ನ ನಮ್ಮ ಕೊರ್ಪುನ ಬಾಣ ಒಂಜಿ ಬ್ರಹ್ಮಾಸ್ತ್ರ ಅವಳು ರಂಗಭೂಮಿ ಎಲ್ಲ ಮತ್ತು ಪರವಲ್ಲ ಅಂಚಿನ ಒಂಜಿ ದಾಖಲೆ ನಮ್ಮ ಮಲ್ಪಗ ಅವೇ ಶಿವದೂತ ಗುಳಿಗೆ. ಏಪಲ ರಮೇಶ್ ಅಣ್ಣೆ ಪಂಡ್ರೆ ಉಂಡು ಅವಂಜಿ ಪಂತಿನ ಆಂಡ ಎಂಕಲ್ ನೆಟ್ಟು ಮಾಡು. ರಮೇಶ್ ಅಣ್ಣೆ ಇರು ಇಜ್ಜೆರ್ ಎಲ್ಲಂಜಿ ರಡ್ಡೆ ಡ್ರಾಮಾ ಎಂಕಲ್ ಪೋಸ್ಟ್ಪೋನ್ ಮಲ್ತ ಎಂಕಲ್ ಇಜ್ಜೆ ನೇಪಾಳ ಎಂಕಲ್ ಈ ಎಲ್ಲಗೆ ಕಲಾವಿದರನ್ನು ರೆಡಿ ಮಲ್ತದಿನ ಅಕುಲು ಎಂಕಲ್ ಇನ್ನಿತ ಡ್ರಾಮಾಲ ಪೋಸ್ಟ್ಪೋನ್ ಅಲ್ಲ 2 ತಾರೀಕಿನ ಪೋಸ್ಟ್ಪೋನ್ ಮಲ್ತ ನನ್ನ ಬ್ಯಾಂಗ್ಳೂರಿಗೆ ಪೋಡು.